ಸಾಕಷ್ಟು ಸಮಸ್ಯೆಗಳು ಜೀವನದಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ಒಂದಷ್ಟು ಪೂಜೆ ಪುನಸ್ಕಾರ ವ್ರತ ಆಚರಣೆಗಳನ್ನ ಮಾಡ್ತಾ ಇರ್ತೀವಿ. ಕೆಲವು ಸಲ ಸರಳವಾದಂತ ವಿಧಾನದಲ್ಲೂ ಕೂಡ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೋಬಹುದು. ಅದರಲ್ಲಿ ಒಂದು ರಾಮಕೋಟಿಯನ್ನ ಬರೆಯುವಂಥದ್ದು. ಏನಿದು ರಾಮಕೋಟಿ, ಹೇಗ್ ಬರಿಬೇಕು, ಯಾವ ದಿನ ಶುರು ಮಾಡ್ಬೇಕು, ಯಾವ ಯಾವ ದಿನಗಳಲ್ಲಿ, ಯಾವ ಸಮಯದಲ್ಲಿ, ಮತ್ತೆ ಒಂದು ವಿಶೇಷವಾದಂತ ನಕ್ಷತ್ರ, ಆ ನಕ್ಷತ್ರ ಇರುವಂತ ದಿನ ನಾವು ಶುರು ಮಾಡೋದು ತುಂಬಾನೇ ಒಳ್ಳೇದು. ಹಾಗೆ ರಾಮಕೋಟಿಯನ್ನ ಬರೆಯುವಂತ ಸಮಯದಲ್ಲಿ ಕೆಲವೊಂದಷ್ಟು ನಿಯಮಗಳನ್ನ ನಾವು ಪಾಲಿಸ್ಬೇಕಾಗತ್ತೆ. ಸರಳವಾದಂತ ನಿಯಮಗಳು. ಅದೆಲ್ಲದರ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರಭು ಭಕ್ತ ಪ್ರಿಯ, ತನ್ನ ನಂಬಿದಂತ ಭಕ್ತರನ್ನ ಕೈ ಬಿಡದೆ ಸದಾಕಾಲ ಕಾಪಾಡ್ತಾರೆ ಅಂತ ಅನ್ನೋ ನಂಬಿಕೆ ನಮ್ಮದು ಅಲ್ವಾ? ದಶಾವತಾರಿ ಮಹಾವಿಷ್ಣುವಿನ ಎಲ್ಲಾ ಅವತಾರಗಳಿಗಿಂತ ಶ್ರೀರಾಮನ ಅವತಾರ ಅತ್ಯಂತ ಪ್ರಾಮುಖ್ಯತೆಯನ್ನ ಹೊಂದಿದೆ. ಯಾಕೆ ಅಂದ್ರೆ ರಾಮಚಂದ್ರ ತೋರಿದ ಆದರ್ಶ ಜೀವನ ತುಂಬಾ ಜನರಿಗೆ ಸ್ಫೂರ್ತಿಯಾಗಿದೆ. ಶ್ರೀರಾಮಚಂದ್ರ ಭಕ್ತ ಪ್ರಿಯ, ತನ್ನ ನಂಬಿರುವಂತ ಭಕ್ತರನ್ನ ಎಂಥ ಸಂದರ್ಭದಲ್ಲೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ನಮ್ದು. ಹಾಗಾಗಿ ಶ್ರೀರಾಮಚಂದ್ರನ ಒಲಿಸ್ಕೊಳ್ಳುವಂತ ಸುಲಭವಾದ ಮಾರ್ಗ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ರಾಮಕೋಟಿಯನ್ನ ಬರೆಯೋದು ಹೇಗೆ, ಏನಿದು ರಾಮಕೋಟಿ, ಯಾಕೆ ಬರಿಬೇಕು, ಇದರಿಂದ ನಮ್ಗೆ ಏನೆಲ್ಲ ಪ್ರಯೋಜನ ಸಿಗುತ್ತೆ, ಬನ್ನಿ ತಿಳ್ಕೊಳ್ಳೋಣ. ಶ್ರೀರಾಮಚಂದ್ರನ ಹೆಸರನ್ನ 1 ಕೋಟಿ ಸಲ ಬರೆಯೋದೇ ರಾಮಕೋಟಿ. ಶ್ರದ್ಧೆ ಭಕ್ತಿ ಇರೋಂಥವ್ರು ಯಾರಾದ್ರೂ ಸರಿ ಶ್ರೀರಾಮಕೋಟಿನ ಬರಿಬಹುದು. ಆದ್ರೆ ರಾಮಕೋಟಿಯನ್ನ ಬರಿವಾಗ ಕೆಲವು ಮುಖ್ಯ ನಿಯಮಗಳನ್ನ ಪಾಲಿಸ್ಬೇಕು. ಅದೇನು ಅಂದ್ರೆ, ರಾಮಕೋಟಿಯನ್ನ ಬರೆಯೋದಕ್ಕೆ ಒಂದು ಒಳ್ಳೆಯ ಬಿಳಿ ಹಾಳೆ ಇರುವಂತ ಬುಕ್ಕನ್ನ ತಗೋಬೇಕು. ಹಸಿರು ಬಣ್ಣದ ಪೆನ್ನಿಂದ ಶುರು ಮಾಡಿದ್ರೆ ತುಂಬಾನೇ ಒಳ್ಳೇದು. ಯಾವ ವಯಸ್ಸಿನವರು ಬೇಕಾದ್ರೂ ಕೂಡ ರಾಮಕೋಟಿಯನ್ನ ಬರಿಬಹುದು. ಹೆಂಗಸರು, ಗಂಡಸರು, ಮಕ್ಕಳು, ದೊಡ್ಡೋರು, ಹಿರಿಯರು, ವಯಸ್ಸಾದವರು ಪ್ರತಿಯೊಬ್ರು ಕೂಡ ರಾಮಕೋಟಿಯನ್ನ ಬರಿಬಹುದು. ತಮ್ಮ ತಮ್ಮ ಕೋರಿಕೆಗಳು ಏನಿದೆಯೋ ಅದನ್ನ ಈಡೇರಿಸಿಕೊಳ್ಳೋ ಸಲುವಾಗಿ ರಾಮಕೋಟಿಯನ್ನ ಬರಿಬಹುದು. ಪುನರ್ವಸು ನಕ್ಷತ್ರ ಇರುವಂತ ದಿನ ಶುರು ಮಾಡೋದು ತುಂಬಾನೇ ಒಳ್ಳೇದು. ಯಾಕೆ ಅಂದ್ರೆ ಪುನರ್ವಸು ನಕ್ಷತ್ರ ಶ್ರೀರಾಮಚಂದ್ರನ ಜನ್ಮ ನಕ್ಷತ್ರ ಆಗಿರೋದ್ರಿಂದ ಪುನರ್ವಸು ನಕ್ಷತ್ರ ಯಾವ ದಿನ ಯಾವ ವಾರ ಬರುತ್ತೋ ಆ ದಿನ ಶುರು ಮಾಡೋದು ತುಂಬಾನೇ ಒಳ್ಳೇದು. ಅಥವಾ ಏಕಾದಶಿ, ದ್ವಾದಶಿ, ಹುಣ್ಣಿಮೆ ದಿನ, ಮತ್ತೆ ಬುಧವಾರ ಅಥವಾ ಶನಿವಾರ ಅಥವಾ ಕ್ಯಾಲೆಂಡರ್ಗಳಲ್ಲಿ ಒಳ್ಳೆ ತಿಥಿ ಇರೋದನ್ನ ನೋಡ್ಕೋಬೇಕು. ಅಂದ್ರೆ ಬಿದಿಗೆ ತದಿಗೆ ತಿಥಿಗಳು ಇರುತ್ತಲ್ವಾ, ಇಂಥ ದಿನ ನೋಡ್ಕೊಂಡು ನೀವು ಶುರು ಮಾಡಬಹುದು. ಹೆಣ್ಣು ಮಕ್ಕಳು ತಮ್ಮ ಪೀರಿಯಡ್ಸ್ ಡೇಟು ಮುಗಿದ 6ನೇ ದಿನಕ್ಕೆ ನೋಡ್ಕೊಂಡು ಒಳ್ಳೆ ತಿಥಿ ನಕ್ಷತ್ರ ಇರೋ ಅಂತ ದಿನ ನೀವು ಶುರು ಮಾಡಬಹುದು.
ಒಂದು ಒಳ್ಳೆ ಶುಭ ದಿನ, ಶುಭ ಮುಹೂರ್ತದಲ್ಲಿ ರಾಮಕೋಟಿಯನ್ನ ಬರೆಯೋದಿಕ್ಕೆ ಶುರು ಮಾಡ್ಬೇಕು. ಆ ದಿನ ಮನೆಯಲ್ಲಿ ಪೂಜೆ ಸಿದ್ಧತೆ ಎಲ್ಲಾನು ಕೂಡ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ, ಸರಳವಾಗಿ ಮಾಡ್ಕೊಳ್ಳಿ. ಶ್ರೀರಾಮಚಂದ್ರ ಪ್ರಭು, ಇವತ್ತಿನಿಂದ ನಾನು ರಾಮಕೋಟಿಯನ್ನ ಬರೆಯೋದಿಕ್ಕೆ ಶುರು ಮಾಡ್ತಾ ಇದ್ದೀನಿ. ಎಷ್ಟು ದಿನ, ಎಷ್ಟು ತಿಂಗಳು, ಎಷ್ಟು ವರ್ಷ ಸಮಯ ತಗೋತೀನಿ ಗೊತ್ತಿಲ್ಲ, ಆದ್ರೆ ಆದಷ್ಟು ಬೇಗ ಬರೆದು ಮುಗಿಸೋ ಪ್ರಯತ್ನ ಅಂತೂ ಮಾಡ್ತೀನಿ. ನನ್ನ ಇಂಥ ಕೋರಿಕೆಯನ್ನ ಈಡೇರಿಸ್ಕೊಡಿ. ಯಾವುದೇ ರೀತಿ ವಿಘ್ನಗಳು, ಸೂತಕಗಳು, ಅನಾರೋಗ್ಯ ಸಮಸ್ಯೆಗಳು ಬರ್ದೇ ಇರೋ ಹಾಗೆ ನಾನು ಈ ಒಂದು ರಾಮಕೋಟಿಯನ್ನ ಬರೆದು ಮುಗಿಸೋ ರೀತಿ ನನ್ಗೆ ಆಶೀರ್ವಾದ ಮಾಡಿ ಅಂತ ಬೇಡ್ಕೊಂಡು ಗಣಪತಿಯನ್ನು ಕೂಡ ಪ್ರಾರ್ಥನೆ ಮಾಡಿ, ನಿಮ್ಮ ಮನೆ ದೇವರನ್ನು ಕೂಡ ಪ್ರಾರ್ಥನೆ ಮಾಡ್ಕೊಂಡು ಆ ದಿನದಿಂದ ನೀವು ಬರೆಯೋದಕ್ಕೆ ಶುರು ಮಾಡಿ. ಬರೆಯೋದಕ್ಕಿಂತ ಮೊದಲು ಆ ಒಂದು ಪುಸ್ತಕ ಮತ್ತು ಪೆನ್ನಿಗೂ ಕೂಡ ಪೂಜೆನ ಮಾಡ್ಬೇಕು. ಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು ಎಲ್ಲಾನು ಕೂಡ ಇಟ್ಟು ಶ್ರೀರಾಮ ಅಥವಾ ವಿಷ್ಣುವಿನ ಅಷ್ಟೋತ್ತರವನ್ನ ಮಾಡ್ತಾ ಪೂಜೆ ಮಾಡಿ ಆ ನಂತರ ನೀವು ಬರೆಯೋದಕ್ಕೆ ಶುರು ಮಾಡ್ಬೇಕು. ಶ್ರೀರಾಮ ಅನ್ನೋ ಪೂರ್ತಿ ಹೆಸರನ್ನ ಬರಿಬೇಕು. ಕೆಲವರು ಶ್ರೀರಾಮ್ ಅಥವಾ ಜಯರಾಮ್, ಹರೇ ಕೃಷ್ಣ ಹರೇ ರಾಮ ಈ ರೀತಿ ಎಲ್ಲ ಕೂಡ ಬರೀತಾ ಇರ್ತಾರೆ. ಸರಳ ಮತ್ತು ಸುಲಭವಾಗಿ ಶ್ರೀರಾಮ ಅಂತ ಬರೆಯೋದು ಚೆನ್ನಾಗಿರುತ್ತೆ. ಹಾಗಾಗಿ ಪುನರ್ವಸು ನಕ್ಷತ್ರ ಇರೋ ದಿನ ಯಾವ ವಾರ ಬಂದ್ರೂ ಪರವಾಗಿಲ್ಲ, ಆ ನಕ್ಷತ್ರ ಇರೋ ದಿನ ನೀವು ಶುರು ಮಾಡಿ. ಆದಷ್ಟು ನೀವು ಆ ನಕ್ಷತ್ರ ಯಾವ ದಿನ ಬರುತ್ತೆ ನೋಡ್ಕೊಂಡು ಆ ದಿನನೇ ಮುಕ್ತಾಯ ಮಾಡೋದು ಕೂಡ ಒಳ್ಳೇದು. ಎಷ್ಟು ದಿನ ಬೇಕಾದ್ರೂ ಟೈಮ್ ತಗೋಬಹುದು. ಆದಷ್ಟು ಪ್ರತಿದಿನ 100 ನಾಮಗಳನ್ನ ಬರೆಯೋದಕ್ಕೆ ಪ್ರಯತ್ನ ಮಾಡಿ. ಆದಷ್ಟು ದೇವ್ರ ಮನೆಯಲ್ಲೇ ಕೂತ್ಕೊಂಡು ಬರಿಬೇಕು. ಮತ್ತೆ ಬರ್ದಾದ ನಂತರ ಆ ಒಂದು ಪುಸ್ತಕವನ್ನ ದೇವ್ರ ಮನೆಯಲ್ಲೇ ಇಡ್ಬೇಕು. ಎಲ್ಲಂದ್ರಲ್ಲಿ ಬರೆಯೋದು, ಎಲ್ಲಂದ್ರಲ್ಲಿ ಆ ಬುಕ್ಕನ್ನ ಇಡೋದು, ದಯವಿಟ್ಟು ಇಂಥ ತಪ್ಪುಗಳನ್ನ ಮಾಡ್ಬೇಡಿ. ರಾಮಕೋಟಿಯನ್ನ ಬರೆಯುವಾಗ ಬೇರೆ ಯೋಚನೆಗಳನ್ನ ಮಾಡಬಾರ್ದು. ಈಗ ಬೇರೆ ಏನಾದ್ರೂ ಕೆಲಸ ಮಾಡ್ತಾ ಇರ್ತೀರಾ, ಮಧ್ಯದಲ್ಲಿ ಸ್ವಲ್ಪ ಟೈಮ್ ಸಿಗುತ್ತೆ, ಆಗ ಬರ್ದ್ಬಿಡೋಣ ಅಂತೇಳಿ ಆ ರೀತಿ ಎಲ್ಲ ಗಡಿಬಿಡಿಯಲ್ಲೆಲ್ಲ ಬರಿಬಾರ್ದು. ಮನಸ್ಸಿಂದ ಶ್ರೀರಾಮ ಅಂತ ಜಪ ಮಾಡ್ತಾ ಒಂದೊಂದು ಹೆಸರನ್ನು ಕೂಡ ನೀವು ಬರಿತಾ ಹೋಗ್ಬೇಕು. ಬೇರೆಯವ್ರ ಜೊತೆ ಮಾತಾಡ್ತಾ ಇರ್ತೀರಾ, ಎಲ್ಲಾದ್ರೂ ಜರ್ನಿ ಮಾಡ್ತಾ ಇರ್ತೀರಾ, ಅಂತ ಟೈಮಲ್ಲೆಲ್ಲ ಕುತ್ಕೊಂಡ್ ಬರೆಯೋಣ, ನಮ್ಗೆ ಟೈಮ್ ಪಾಸ್ ಆಗತ್ತೆ ಅನ್ನೋ ತರ ಎಲ್ಲ ನೀವು ಮಾಡ್ಬಾರ್ದು. ಒಂದ್ ಮನೆಯಲ್ಲಿ ಯಾವ ಜಾಗದಲ್ಲಿ ಬೇಕಾದ್ರೂ ಕುತ್ಕೊಂಡ್ ಬರಿಬೋದು. ಕೆಲವ್ರಿಗೆ ದೇವ್ರ ಮನೆ ಇರೋದಿಲ್ಲ, ಕೆಲವ್ರಿಗೆ ದೇವ್ರ ಮನೆ ಚಿಕ್ಕದಾಗಿರುತ್ತೆ. ಅಂತವ್ರು ಮನೆಯಲ್ಲೇ ಒಂದು ಪ್ರಶಾಂತವಾದ ಜಾಗದಲ್ಲಿ ಕುತ್ಕೊಳ್ಳಿ. ನಿಮ್ ಮನೆ ಕೆಲ್ಸ ಎಲ್ಲಾನು ಕೂಡ ಮುಗಿಸಿ ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಬೇಕಾದ್ರೂ ಬರಿಬಹುದು. ಆರಾಮಾಗಿ ಕುತ್ಕೊಂಡು ಒಂದ್ ಅರ್ಧ ಗಂಟೆ ಅಥವಾ ಒಂದು ಕಾಲು ಗಂಟೆ ಕುತ್ಕೊಂಡ್ರು ಸಾಕು. ಆರಾಮಾಗಿ ನಿರ್ಮಲವಾದ ಮನಸ್ಸಿನಿಂದ ಮನಸ್ಸಿನಲ್ಲೇ ಶ್ರೀರಾಮನ ಜಪ ಮಾಡ್ತಾ ಬರಿಬೇಕು. ನೀವು ಒಂದು ದಿವಸಕ್ಕೆ 25, 50 ಅಥವಾ 100 ನಾಮಗಳನ್ನ ಬರೆಯೋದಕ್ಕೆ ಪ್ರಯತ್ನ ಮಾಡಿ. ರಾಮನಾಮ ಬರೆಯೋದಕ್ಕೆ ಅಂತಾನೆ ಸಪ್ರೇಟ್ ಆಗಿ ಹೊಸ ಬುಕ್ಗಳನ್ನೇ ಇಡ್ಬೇಕು. ಮಕ್ಕಳು ಅರ್ಧಂಬರ್ಧ ಬರ್ದಿರುವಂತ ಬುಕ್ಕಲ್ಲೆಲ್ಲ ನೀವು ಬರೆಯೋದಕ್ಕೆ ಹೋಗ್ಬೇಡಿ. ಆ ಬುಕ್ನಲ್ಲಿ ಸಂಪೂರ್ಣವಾಗಿ ಬರೀ ಶ್ರೀರಾಮನಾಮ ಮಾತ್ರನೇ ಇರ್ಬೇಕು. ರಾಮಕೋಟಿಯನ್ನ ಬರೆಯೋದಕ್ಕೆ ಶುರು ಮಾಡಿದ್ಮೇಲೆ ನಿಮ್ದು ಪೀರಿಯಡ್ಸ್ ಡೇಟ್ಗಳೇನಾದ್ರೂ ಬಂದ್ರೆ 6 ದಿನದ ನಂತರ ಮತ್ತೆ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಇನ್ನು ಕೆಲವರಿಗೆ ಸೂತಕಗಳೇನಾದ್ರೂ ಬಂತು ಅಂದ್ರೆ ಆ ಬುಕ್ಕನ್ನ ಹೇಗಿದ್ರು ದೇವ್ರ ಮನೆಯಲ್ಲಿ ಇಟ್ಟಿರ್ತೀರಾ, ಸೂತಕ ಕಳೆಯೋವರೆಗೂ ಯಾವುದೇ ಕಾರಣಕ್ಕೂ ಬರೆಯೋದಿಕ್ಕೆ ಹೋಗ್ಬೇಡಿ. ಸೂತಕ ಕಳೆದ ನಂತರ ಮತ್ತೆ ನೀವು ಕಂಟಿನ್ಯೂ ಮಾಡಬಹುದು. ರಾಮಕೋಟಿ ಬರೆಯುವಂತವ್ರು ನಾನ್ ವೆಜ್ ತಿನ್ನಬಾರ್ದು ಅನ್ನುವಂತ ನಿಯಮಗಳೆಲ್ಲ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಯಾವ ದಿನ ನಾನ್ ವೆಜ್ ಅಡಿಗೆ ಮಾಡ್ತೀರೋ ಆ ದಿನ ಬರೀದೇ ಇದ್ರೆ ಒಳ್ಳೇದು.
ನಾನ್ ವೆಜ್ ತಿನ್ನೋ ಅಂತವ್ರು ನಾವು ಕೂಡ ರಾಮಕೋಟಿಯನ್ನ ಬರಿಬಹುದಾ? ಬರೆಯುವಂತ ಸಮಯದಲ್ಲಿ ನಾವು ನಾನ್ ವೆಜ್ ತಿನ್ನಬಾರ್ದಾ ಅಂತಂದ್ರೆ ಖಂಡಿತ ಇಂಥ ನಿಯಮಗಳೇನೂ ಇಲ್ಲ. ನೀವು ಮಧ್ಯಾಹ್ನ ಅಥವಾ ರಾತ್ರಿಗೆ ನಾನ್ ವೆಜ್ ಊಟ ಮಾಡ್ತೀರಾ ಅಂದ್ರೆ ಬೆಳಗ್ಗೆನೆ ಬರೆದು ಮುಗಿಸ್ಬಿಡಿ. ಇಲ್ಲ ಅಂದ್ರೆ ಆ ದಿನ ಬರೀದೇ ಇದ್ರೆ ಒಳ್ಳೇದು. ಮಾರನೇ ದಿನ ತಲೆಗ್ ಸ್ನಾನ ಮಾಡ್ಕೊಂಡು ಆ ನಂತರನೇ ನೀವು ಬರೆಯೋದಿಕ್ಕೆ ಶುರು ಮಾಡ್ಬೇಕು. ಪ್ರತಿದಿನ ತಲೆಗ್ ಸ್ನಾನ ಮಾಡ್ಬೇಕು ಅಂತಾನೆ ಏನು ಇಲ್ಲ. ನೀವು ಯಾವ ಯಾವ ವಾರ ತಲೆಗ್ ಸ್ನಾನ ಮಾಡ್ತೀರೋ ಅಂತ ದಿನಗಳಲ್ಲೇ ತಲೆಗ್ ಸ್ನಾನ ಮಾಡ್ಕೊಳ್ಳಿ. ಪ್ರತಿ ದಿನದ ಮನೆಯಲ್ಲಿ ಮಾಡುವಂತ ಸರಳ ಪೂಜೆಯ ನಂತರ ಕುತ್ಕೊಂಡು ನೀವು ಒಂದು ಕಡೆ ಮನೆ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಇರುವಂತ ಸಮಯದಲ್ಲಿ ಕುತ್ಕೊಂಡು ಬರಿಬಹುದು. ಹೀಗೆ ಒಂದೇ ಪದವನ್ನ ಅನೇಕ ಬಾರಿ ಬರೆಯೋದ್ರಿಂದ ಏಕಾಗ್ರತೆ ಶಕ್ತಿ ಹೆಚ್ಚಾಗತ್ತೆ, ಸಹನೆ, ತಾಳ್ಮೆ ಅಂತ ಗುಣಗಳು ಹೆಚ್ಚಾಗತ್ತೆ, ನಮ್ಮ ಮನಸ್ಸಿಗೆ ಪ್ರಶಾಂತತೆ ಸಿಗುತ್ತೆ, ನಮ್ಮ ದೇಹದಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ ನಾವು ಅಂದುಕೊಂಡಂತ ಕೆಲಸಗಳಲ್ಲಿ ಜಯ ಸಿಗುತ್ತೆ. ರಾಮಕೋಟಿಯನ್ನ ಪೂರ್ತಿಯಾಗಿ ಬರೆದು ಮುಗಿಸಿದ್ಮೇಲೆ ಈ ಬುಕ್ಕನ್ನ ಏನ್ ಮಾಡ್ಬೇಕು? ಅದನ್ನ ಅರಿಶಿಣದ ಬಟ್ಟೆಯಲ್ಲಿ ಸುತ್ತಿ ಎತ್ತಿಡ್ಬೇಕು. ಮನೆ ಹತ್ರದಲ್ಲೇ ಇರುವಂತ ಯಾವುದೇ ವಿಷ್ಣು ಅಥವಾ ಶ್ರೀರಾಮನ ದೇವಸ್ಥಾನಕ್ಕೆ, ವೆಂಕಟೇಶ್ವರನ ದೇವಸ್ಥಾನ, ಶ್ರೀನಿವಾಸನ ದೇವಸ್ಥಾನ ಇದ್ರೆ ಅಲ್ಲಿಗೆ ತಗೊಂಡು ಹೋಗಿ ಕೊಡಬಹುದು. ಅವರು ಹೋಮ, ಹವನ, ಯಜ್ಞ, ಯಾಗಾದಿಗಳನ್ನ ಮಾಡುವಂತ ಸಮಯದಲ್ಲಿ ಆ ಬುಕ್ಗಳೆಲ್ಲನೂ ಕೂಡ ಆಹುತಿಯನ್ನ ಕೊಟ್ಬಿಡ್ತಾರೆ, ಅಂದ್ರೆ ಅಗ್ನಿಗೆ ಕೊಡ್ತಾರೆ. ಆದ್ರೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಇನ್ನೂ ಒಂದ್ ರೀತಿ ಯೋಚನೆ ಮಾಡ್ಕೊಂಡಿದೀವಿ. ಏನಂದ್ರೆ ಈಗ ರೀಸೈಕಲ್ ಮಾಡ್ತಾರಲ್ವಾ, ಈಗ ನಾವು ಹಳೆ ಬುಕ್ಗಳನ್ನೆಲ್ಲ ತೂಕಕ್ಕೆ ಹಾಕ್ಬಿಡ್ತೀವಿ, ಅದೆಲ್ಲವೂ ಕೂಡ ಮತ್ತೆ ರೀಸೈಕಲ್ ಆಗಿ ಹೊಸ ಬುಕ್ಗಳಾಗಿ ತಯಾರಾಗಿ ಬರುತ್ತೆ. ಹಾಗಾಗಿ ಈ ರೀತಿ ರಾಮಕೋಟಿ ಬರ್ದಿರುವಂತ ಬುಕ್ ಅನ್ನು ಕೂಡ ಆ ರೀತಿ ನಾವು ಕೊಡ್ಬೋದಲ್ವಾ, ಅದು ಕೂಡ ಮತ್ತೆ ಹೊಸ ಬುಕ್ ಆಗೇ ಬರುತ್ತೆ, ಅದು ನಮ್ಗೆ ಯೂಸ್ ಆಗತ್ತೆ ಅನ್ನೋದು ನಮ್ಮ ನಂಬಿಕೆ. ನಿಮಗೆ ಸರಿ ಅನ್ಸಿದ್ರೆ ನೀವು ಹೀಗೂ ಕೂಡ ಮಾಡಬಹುದು. ಮದ್ವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಕೆಲಸ ಕಾರ್ಯಗಳಲ್ಲಿ ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇಂಥ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಈ ರೀತಿ ರಾಮಕೋಟಿಯನ್ನ ಬರೆಯೋದ್ರಿಂದ ತುಂಬಾನೇ ಬೇಗ ಫಲಗಳು ಸಿಗುತ್ತೆ. ಹಾಗಾಗಿ ನಂಬಿಕೆಯಿಂದ ಪ್ರತಿಯೊಬ್ರು ಕೂಡ ಶುರು ಮಾಡಿ. ಯಾವುದೇ ರೀತಿ ಉಪವಾಸ, ವ್ರತ ಆಚರಣೆ ಮಾಡೋ ಹಾಗಿಲ್ಲ, ತುಂಬಾ ಖರ್ಚು ಮಾಡಿ ಪೂಜೆ ಪುನಸ್ಕಾರ ಅಂತಾನೂ ಮಾಡ್ಬೇಕಾಗಿಲ್ಲ. ಒಂದ್ 10ರಿಂದ 15 ನಿಮಿಷ ನಮ್ಮ ಪ್ರತಿದಿನದ ಸಮಯವನ್ನ ಒಂದು ನಿರ್ಮಲವಾದ ಮನಸ್ಸಿನಿಂದ ಕೂತ್ಕೊಂಡು ಶ್ರೀರಾಮ ನಾಮವನ್ನ ಬರೆಯೋದ್ರಿಂದ.